ಪ್ರಿಯ ವೀಕ್ಷಕರೇ, ನಮಸ್ತೆ. ನಾವು ಇವತ್ತು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರನ ತೋರ್ಸಕ್ಕೆ ಹೊರಟಿದ್ದೀವಿ. ಅದೇನೆಂದರೆ, ಆಸ್ತಿಗೋಸ್ಕರ, ಕೇವಲ ದಾರಿಗೋಸ್ಕರ ಹೊಡೆದಾಡ್ಕೊಂಡಿರೋ ಕಥೆನ ನಿಮಗೆ ತೋರ್ಸಕ್ಕೆ ಹೊರಟಿದ್ದೀವಿ ನೋಡಿ. ಇದು ಎಲ್ಲಿ ಅಂತೀರಾ? ನೋಡಿದ್ರಲ್ಲ, ಇದು ಗುಬ್ಬಿ ತಾಲೂಕು CS ಪುರ ಪೊಲೀಸ್ ಠಾಣೆ ಸರದದ್ದಿಪುರ ಅಂತ ಕಲ್ಲೂರು ಕ್ರಾಸ್ ಹತ್ತಿರ ನಡೆದಿರೋವಂಥ ಕರ್ಮಕಾಂಡ ಇದು. ನೀವು ನೋಡಿ.
ಮಾಧ್ಯಮದವರಲ್ಲಿ ಮತ್ತು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ. ನೋಡಿ, ನಮ್ಮ ಫ್ಯಾಮಿಲಿ ಪಾಡು ಈ ಥರ. ನಮ್ಮ ಫ್ಯಾಮಿಲಿ ಡೈಲಿ ಇದೇ ರೀತಿ ಈ ನೀರೊಳಗಡೆ ಎಮ್ಮೆ ದನ ಹೊಡ್ಕೊಂಡು ನಾವು ರಾಗಿ ಭತ್ತ ಸಾಗಿಸ್ಲಿಕ್ಕಾಗಿ, ರೈತರ ಚಟುವಟಿಕೆಗಾಗಲಿ ಈ ರೀತಿ ನಾವು ವನವಾಸ ಪಡಬೇಕು. ಇಷ್ಟೊಂದು ಎದೆ ಮಟ್ಟಕ್ಕೂ ನೀರು ಬರುತ್ತೆ ಅಂತ ಹೆಂಗಸ್ರು ಮಕ್ಕಳು, ನಮ್ಮ ಹೆಣ್ಮಕ್ಳು, ಮಕ್ಕಳಿಗೆ ಸ್ಕೂಲಿಗೆ ಹೋಗ್ದಲೇ ಅಲ್ಲಿ ಗಲಾಟೆ ಆಗಿರೋದ್ರಿಂದ ಮಕ್ಕಳು ಸಹ ಹೆದ್ರಿಕೊಂಡು ಭಯದಿಂದ ಭಯಭೀತರಾಗಿ ತಾಯಿ ಜೊತೆ ಮಕ್ಕಳು ಬರೋ ಪರಿಸ್ಥಿತಿ ಆಗಿದೆ. ಎಲ್ಲ ಗಂಡಸರು ಮಕ್ಕಳೆಲ್ಲ ಬಂದು ನಾವು ಈ ಹೋರಾಟ ಮಾಡಬೇಕಾಯ್ತೆ. ಜಿಲ್ಲಾಧಿಕಾರಿಗಳು ಅಷ್ಟೊಂದು ಮನವಿ ಮಾಡಿದ್ವಿ. ಜಿಲ್ಲಾಧಿಕಾರಿಗಳು ತಹಸೀಲ್ದಾರ್ನ ಅಷ್ಟೊಂದು ಮನವಿ ಮಾಡಿ ಕಳಿಸಿದ್ರು ತಹಸೀಲ್ದಾರ್ ಯಾವುದೇ ರೀತಿ ಕ್ರಮ ಇವತ್ತಿನವರೆಗೂ ಜರುಗಿಸಿಲ್ಲ. ಯಾವುದೇ ರೀತಿ ನಮಗೆ ಪರಿಹಾರ ಆಗಿಲ್ಲ. ರೋಡ್ ಬಿಡ್ಸೋಕ್ಕಂತ ರಸ್ತೆ ಬಿಡ್ಸೋಕ್ಕಂಥ ಪ್ರಯತ್ನ ಆಗಿಲ್ಲ. ಇದೆಲ್ಲ ಒತ್ತುವರಿ ಮತ್ತು ಹಳ್ಳ.
ಕೇಳಿದ್ರಲ್ಲ, ಇದು ತುಮಕೂರು ಜಿಲ್ಲೆ ಕಲ್ಪತರು ನಾಡಿನ ಗುಬ್ಬಿ ತಾಲೂಕು ಸೇರಿದಂಥ ಜಾಗ, CS ಪುರ ಪೊಲೀಸ್ ಠಾಣೆಗೆ ಸೇರ್ತದೆ. ಇದು ಕೇವಲ ಅಲ್ಲ ಸ್ವಾಮಿ, ಇದು ಒಂದು ಸಣ್ಣ ಜಾಗ ಅಂದರೆ ಸರ್ಕಾರಿ ಜಾಗ. ಸರ್ಕಾರಿ ಜಾಗದಲ್ಲಿ ಓಡಾಡೋಕ್ಕೆ ಜಾಗ ಬಿಡಿಸ್ಕೊಡಿ ಅಂತೇಳಿ ಕೇಳ್ತಿದ್ದಾರೆ. ಜಾಗ ಕೇಳಕ್ಕೆ ಹೋಗಿದ್ದಕ್ಕೆ ಇವ್ರನ್ನ ಎರ್ರಿ ಬಿರ್ರಿ ಹಿಗ್ಗ ಮುಗ್ಗ ಹೊಡೆದಿದ್ದಾರೆ. ಆದರೆ ಇಲ್ಲಿನ ಜಿಲ್ಲಾಡಳಿತ DC ಮೇಡಮ್ಗೂ ತಿಳಿಸಿದ್ದಾರೆ, ತಹಸೀಲ್ದಾರ್ಗೂ ತಿಳಿಸಿದ್ದಾರೆ. ಯಾರಿಗೆ ತಿಳಿಸಿದ್ರು ಆದರೆ ಇವರ ಕಷ್ಟ ಯಾರಿಗೂ ಮುಟ್ತಾ ಇಲ್ಲ.
ವಿಡಿಯೋ ಮಾಡ್ಕೊಡ್ರಿ, ವಿಡಿಯೋ ಮಾಡ್ಕೊಡ್ರಿ, ವಿಡಿಯೋ ಮಾಡ್ಕೊಡ್ರಿ, ವಿಡಿಯೋ ಮಾಡ್ಕೊಡ್ರಿ, ವಿಡಿಯೋ ಮಾಡ್ಕೊಡ್ರಿ, ಕುಡ್ದಂದ್ರೆ ವಿಡಿಯೋ ಮಾಡ್ಕೊಡ್ರಿ, ಕುಡ್ದಂದ್ರೆ ವಿಡಿಯೋ ಮಾಡಲ್ಲ, ವಿಡಿಯೋ ಮಾಡಲ್ಲ, ಕುಡ್ದಂದ್ರೆ ಹೊಡೆಯಕ್ಕೆ.
ರೆಡಿ.
ಎಲ್ಲ ಸೈನ್ ಹಾಕಿ ಎಲ್ಲಾರು ದಡಿನ ಬಂದತೆ, ದಡಿನ ಅಳೆದು ಹೋದ್ರು. ಈಗ ನಾವು ಅಳತೆ ಹಾಕ್ತೀವಿ. ನಮ್ದು 1 ಎಕರೆ 22 ಕುಂಟೆ. ಇದು ಅಳತಿ ಹಾಕ್ತೀವಿ, ಸರಿಗೆ ಹೋಯ್ತದೆ.
ನೋಡಿದ್ರಲ್ಲ, ಇದು ಸರ್ಕಾರಿ ಜಾಗ. ಸರ್ಕಾರಿ ಜಾಗನ ಒತ್ತುವರಿ ಮಾಡಿಕೊಂಡು ಬೇರೆಯವ್ರಿಗೆ ಜಾಗ ಬಿಡ್ದಂಗೆ ಜಾಗ ಬಂದ್ ಮಾಡ್ಕೊಂಡಿದ್ದಾರೆ. ಇದನ್ನು ತುಮಕೂರು ಜಿಲ್ಲಾಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಎಲ್ಲರಿಗೂ ತಿಳಿಸಿದ್ದಾರೆ. ಆದರೂ ಸಹ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಕೇಳೋಕೆ ಹೋದವ್ರಿಗೆ ಎರಿ ಬೆರಿ ಹಿಗ್ಗ ಮುಗ್ಗ ಹೊಡೆದು ಅವ್ರನ್ನ ಹಾಸ್ಪಿಟ್ಲಿಗೆ ಸೇರೋ ಹಂಗೆ ಮಾಡ್ತಾರೆ. ಆದರೆ ಪೊಲೀಸ್ ಇಲಾಖೆ ಆಗಲಿ ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ದಯಮಾಡಿ ಇವರು ಸ್ವಲ್ಪ ನೋಡಿ, ಇವರ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ ಹೇಳಕ್ಕೆ.
ಗಾಡಿ ತಗೊಳ, ಗಾಡಿ ತಗೊಳ. ಹಿಂಗೆ ಹೋಗೋಣ. ಏಯ್, ತಡೆ ತಡೆ ತಡೆ, ಬಿಡ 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 ಬಿಡ.
ಇನ್ನು CS ಪುರ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸ್ ಕೊಟ್ಟರು FIR ಮಾಡೋಕ್ಕಾಗಿಲ್ಲ. ಯಾಕೆಂದರೆ ಅವರೆಲ್ಲ ಅಲ್ಲಿ ಒಳಗೊಳಗೆ ಏನನ್ನು ಕಮ್ಮಾಯಿ ಮಾಡ್ಕೊಂಡಿದ್ದಾರೆ. ಆದರೆ ಇದ್ರ ಬಗ್ಗೆ ಯಾರೂ ತಲೆ ಕೆಡಿಸ್ಕೊಂತಿಲ್ಲ. SP ಸಾಹೇಬರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಇಂಥ ಅನ್ಯಾಯ ನಡೀತಿರೋದನ್ನ ದಯಮಾಡಿ ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು, ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಲ್ಲಿ ನಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತ ಇದ್ದೀವಿ. ದಯಮಾಡಿ ಈ CS ಪುರ ಪೊಲೀಸ್ ಸ್ಟೇಷನ್ಗೆ ಸ್ವಲ್ಪ ಸರ್ಜರಿ ಮಾಡಿ ಇಲ್ಲಿ ನಡೀತಾ ಇರೋ ಅನ್ಯಾಯನ ನಿಲ್ಲಿಸ್ಬೇಕಾಗಿದೆ. ತಾಲೂಕು ತಹಸೀಲ್ದಾರ್ ಆಫೀಸ್ ಅಂತೂ ಯಾರೂ ಹೇಳೋರೆ ಕೇಳೋರಿಲ್ಲ. ಮಾನ್ಯ ನಮ್ಮ ಸಚಿವರಾದ ಸೋಮಣ್ಣವರು ಸ್ವಲ್ಪ ನೋಡಬೇಕು. ಮಾನ್ಯ ಮುಖ್ಯಮಂತ್ರಿಗಳಂತೂ ಇಂಥವ್ರನ್ನ ಬಂದೋಬಸ್ತ್ ಮಾಡಲಿಲ್ಲ ಅಂದರೆ ನೀವು ಏನು ಕಾರ್ಯಕ್ರಮ ಮಾಡಿದ್ರೂ ಪ್ರಯೋಜನ ಆಗಲ್ಲ. ಯಾಕೆಂದರೆ ನಿಮ್ಮ ಕಾರ್ಯಕ್ರಮ ಜನಗಳಿಗೆ ಒಳ್ಳೆಯದಾಗಬೇಕು. ಆದರೆ ಈ ರೀತಿ ಅನ್ಯಾಯ ನಡೀತಾ ಇದ್ದರೆ ತಾವು ಏನು ಮಾಡ್ತಿದ್ದೀರಾ ಸ್ವಾಮಿ? ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ, ತಾವು ಏನು ಮಾಡ್ತಿದ್ದೀರ ಅಂತೇಳಿ ನೀವು ಜನಪ್ರಿಯ ನಾಯಕರು. ಯಾಕೆಂದರೆ ಗುಬ್ಬಿ ತಾಲೂಕಲ್ಲಿ ನಿಮ್ಮದೇ ಆದ ಒಂದು ಹೆಸರಿದೆ. ನಿಮ್ಮ ಹೆಸರು ಇಷ್ಟೊಂದಿದ್ರೂ ಇಂಥ ಅನ್ಯಾಯ ನಡೀತಿದೆಯಲ್ಲ, ತಾವು ಏನು ಮಾಡ್ತಿದ್ದೀರ ಅಂತೇಳಿ ಜನ ಕೇಳ್ತಿದ್ದಾರೆ. ಇಷ್ಟೆಲ್ಲ ಅನ್ಯಾಯ ನಡೀತಿದ್ರು ಯಾರೂ ತಲೆ ಕೆಡಿಸ್ಕೊಂತಲ್ಲ. ದಯಮಾಡಿ ಇದಕ್ಕೆ ಒಂದು ಪರಿಹಾರ ಕೊಡಿಸಿ ನೋಡಿ, ಈ ಕಷ್ಟನ ತಪ್ಪಿಸ್ಬೇಕಂತೇಳಿ ನಾವು ಕೇಳ್ಕೊತಾ ಇದ್ದೀವಿ.